ಇತಿಹಾಸ ಪ್ರಸಿದ್ಧ ಕೊಲ್ಲೂರಿನ ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಶ್ರೀ ಮನ್ಮಹಾರಥೋತ್ಸವವು ಶನಿವಾರ ವೈಭವದಿಂದ ಸಂಪನ್ನಗೊಂಡಿತು. ಶ್ರೀದೇವಿಯ ವಿಜೃಂಭಣೆಯ ಉತ್ಸವಕ್ಕೆ ಆಸುಪಾಸಿನ ಗ್ರಾಮಗಳಿಂದ, ರಾಜ್ಯದ ವಿವಿಧ ಭಾಗಗಳಿಂದ, ಹೊರ ರಾಜ್ಯದಿಂದ ಹಾಗೂ ವಿದೇಶದಿಂದ ಬಂದಿದ್ದ ದೊಡ್ಡ ಸಂಖ್ಯೆಯ ಭಕ್ತರು ಸಾಕ್ಷಿಯಾದರು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೆ. ಬಾಬು ಶೆಟ್ಟಿ ತಗ್ಗರ್ಸೆ, ಕಾರ್ಯನಿರ್ವಹಣಾಧಿಕಾರಿ ಪ್ರಶಾಂತ್ ಕುಮಾರ ಶೆಟ್ಟಿ, ಶಾಸಕ ಗುರುರಾಜ್ ಗಂಟಿಹೊಳೆ, ಮಾಜಿ ಶಾಸಕರಾದ ಕೆ. ಗೋಪಾಲ ಪೂಜಾರಿ, ಉಪ ವಿಭಾಗಾಧಿಕಾರಿ ಕೆ. ಮಹೇಶ್ಚಂದ್ರ ಅಲ್ಪವಿರಾಮ ಜಯರತ್ನ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ದಿನೇಶ್ ಹೆಗ್ಡೆ ಮೊಳಹಳ್ಳಿ, ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ you. Rajesh Karanth, ಡಾ. ಅಭಿಲಾಷ್ ಪಿ. ವಿ., ರಘುರಾಮ ದೇವಾಡಿಗ ಆಲೂರು, ಧನಾಕ್ಷಿ ವಿಶ್ವನಾಥ್ ಪೂಜಾರಿ, ಕೆ. ಸುಧಾ, ಮಹಾಲಿಂಗ ನಾಯ್ಕ್, ಸುರೇಂದ್ರ ಶೆಟ್ಟಿ, ಮುಜರಾಯಿ ಇಲಾಖೆಯ ಹಿರಿಯ ಅಧಿಕಾರಿಗಳಾದ ಎಸ್. ಪಿ. ಬಿ. ಮಹೇಶ್, ಅರವಿಂದಯ್ಯಪ್ಪ ಸುತಗುಂಡಿ, ವ್ಯವಸ್ಥಾಪನಾ ಸಮಿತಿ ಮಾಜಿ ಅಧ್ಯಕ್ಷ ಕೃಷ್ಣಪ್ರಸಾದ್ ಅಡ್ಯಂತಾಯ, ಮಾಜಿ ಸದಸ್ಯರಾದ ವಂಡಬಳ್ಳಿ ಜಯರಾಂ ಶೆಟ್ಟಿ, ರಮೇಶ್ ಗಾಣಿಗ ಕೊಲ್ಲೂರು, ಚುಚ್ಚಿ ನಾರಾಯಣ ಶೆಟ್ಟಿ, ಮೋಹನಚಂದ್ರ ನಂಬಿಯಾರ್, ರತ್ನ ರಮೇಶ್ ಕುಂದರ್, ಸಂಧ್ಯಾ ರಮೇಶ್, ಜಯಂತಿ ವಿಜಯಕೃಷ್ಣ, ನರಸಿಂಹ ಹಳಗೇರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರಸನ್ನ ಶರ್ಮಾ, ಉಪಾಧ್ಯಕ್ಷ ನಾಗಾ ಪೂಜಾರಿ, ಮಾಜಿ ಅಧ್ಯಕ್ಷ ಶಿವರಾಮಕೃಷ್ಣ ಭಟ್, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಮೊಕ್ತೇಸರ ಸದಾಶಿವ ಶೆಟ್ಟಿ, ಪ್ರಮುಖರಾದ ಉದಯ್ಕುಮಾರ ಶೆಟ್ಟಿ ಮುನಿಯಾಲು, ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜರು, ಶರತ್ಕುಮಾರ ಶೆಟ್ಟಿ ಉಪ್ಪುಂದ, ಕರುಣಾಕರನ್ ಬೇಕಲ್, ಉದ್ಯಮಿಗಳಾದ ವೆಂಕಟೇಶ್ ಬೆಂಗಳೂರು, ಭಾಸ್ಕರ್ ಮಾಲೂರು, ಕುರಿಪ್ಪು ಕೇರಳ, ಸುಧೀರ್ ಕೆ ಎಸ್, ದೇಗುಲದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಜಯಕುಮಾರ್ ಇದ್ದರು. ಕುಂದಾಪುರ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಎಚ್ ಡಿ ಕುಲಕರ್ಣಿಯವರ ಮಾರ್ಗದರ್ಶನದಲ್ಲಿ ಬೈಂದೂರು ಸರ್ಕಲ್ ಇನ್ಸ್ಪೆಕ್ಟರ್ ಸವಿತ್ರ ತೇಜ, ಉಪ ನಿರೀಕ್ಷಕರುಗಳಾದ ವಿನಯ್ ಕೊರ್ಲಹಳ್ಳಿ, ಪ್ರಸಾದ್, ಪುಷ್ಪ ಅವರ ನೇತೃತ್ವದಲ್ಲಿ ಪೊಲೀಸ್ ಬಿಗು ಬಂದೋಬಸ್ತ್ ಮಾಡಲಾಗಿತ್ತು.
ಜಾತ್ರೆಗೆ ಆಗಮಿಸಿದ ಭಕ್ತಾಭಿಮಾನಿಗಳ ಎಲ್ಲರಿಗೂ ನಾನು ಶುಭ ಕೋರುತ್ತೇನೆ. ಇದು ಮೂಕಾಂಬಿಕೆ ದೇವಸ್ಥಾನ, ನಮ್ಮ ಈ ಭಾರತ ದೇಶದಲ್ಲೇ ಹೆಸರು ತಂದ ದೇವಸ್ಥಾನ. ಇಲ್ಲಿ ಮಹಾಂಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಐಕ್ಯವಾಗಿ ಲಿಂಗ ರೂಪದಲ್ಲಿದ್ದಾರೆ. ಒಂದು ಕಡೆಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು, ಆರು ಶಕ್ತಿ ಇರುವ ಒಂದು ದೇವಸ್ಥಾನ ಅಂತ ಹೇಳಿದರೆ ಇದು ನಮ್ಮ ಈ ಮೂಕಾಂಬಿಕಾ ದೇವಸ್ಥಾನ. ಮೂಕಾಸುರನ ಸಂಹಾರಣೆ ಮಾಡಿ ಮೂಕಾಸುರನಿಗೆ ಮೋಕ್ಷ ಕೊಟ್ಟು ಮಹಾರಣಕಟ್ಟೆ ಅಂಥೇಳಿ ಅಲ್ಲಿ ಮೂಕಾಸುರನಿಗೆ ಅವನ ರಾಕ್ಷಸತ್ವವನ್ನು ತೆಗೆದು ದೈವ ಶಕ್ತಿಯನ್ನು ಕೊಟ್ಟು ದೇವರನ್ನು ಮಾಡಿ ಇಲ್ಲಿ ಬಂದು ಮೂಕಾಂಬಿಕೆಯಾಗಿ ನೆಲೆಸಿದ್ದಾಳೆ. ಇದು ಭಾರಿ ಪುಣ್ಯಕ್ಷೇತ್ರ. ಇಂಥ ಕ್ಷೇತ್ರ ನಮ್ಮ ಸನಾತನ ಧರ್ಮಕ್ಕೆ ಇದು ಹೆಸರಾದ ಒಂದು ಕ್ಷೇತ್ರ. ಇಲ್ಲಿ ವರ್ಷಂಪ್ರತಿ ಈ ಅಷ್ಟಮಿ ದಿವಸ ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿಯಲ್ಲಿ ರಥೋತ್ಸವ ಆಗುತ್ತೆ. ನಾಳೆಗೆ ಓಕಳಿ ಕಾರ್ಯಕ್ರಮ. ಇಲ್ಲಿಗೆ ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿರುವ ಈ ಕ್ಷೇತ್ರಕ್ಕೆ ನಮ್ಮ ಕೇರಳದಿಂದ ಅನೇಕ ಭಕ್ತಾದಿಗಳು ಬರ್ತಾರೆ. ಅವರಿಗೆ ಇದು ಕುಲದೇವರಾಗಿರುತ್ತೆ. ಹಾಗೆ ನಮ್ಮ ಈ ಮಾರಣಕಟ್ಟೆ ನಾನು ನಂಬಿದ ದೇವಸ್ಥಾನ ಹಾಗೂ ಅಲ್ಲಿ ಅರ್ಚಕ ವೃತ್ತಿಯಲ್ಲಿದ್ದೇನೆ. ಇಲ್ಲಿಗೆ ಸಮೀಪ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರಲ್ಲಿ ಮಾರಣಕಟ್ಟೆ ಕ್ಷೇತ್ರ ಇದೆ. ಅಲ್ಲಿ ಕೂಡ ಇಲ್ಲಿ ಬಂದ ಭಕ್ತಾಭಿಮಾನಿಗಳು ಅಲ್ಲಿ ಕೂಡ ಅವನ ಮೂಕಾಸುರನು ಮೋಕ್ಷ ಪಡೆದು ಬ್ರಹ್ಮಲಿಂಗೇಶ್ವರನಾಗಿ ನೆಲೆಸಿದ್ದಾನೆ. ಅಲ್ಲಿ ಬಂದು ಕೂಡ ನೀವು ಇಲ್ಲಿ ಬಂದವರು ಪ್ರತಿಯೊಬ್ಬರು ಅಲ್ಲಿ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗಿ ಬ್ರಹ್ಮಲಿಂಗೇಶ್ವರನ. ಯಾಕಂದರೆ ಮೂವತ್ತ್ಮೂರು ಕೋಟಿ ದೇವತೆಗಳೊಟ್ಟಿಗೆ ಅರವತ್ತಾರು ಕೋಟಿ ರಾಕ್ಷಸರಿದ್ದರು. ಆದರೆ ಯಾವ ರಾಕ್ಷಸರಿಗೂ ದೇವತ್ವ ಸಿಕ್ಕಲಿಲ್ಲ, ಮೋಕ್ಷ ಸಿಕ್ಕಿದೆ. ಆದರೆ ದೇವರಾಗಿದ್ದು ನಮ್ಮ ಬ್ರಹ್ಮಲಿಂಗೇಶ್ವರ ಒಬ್ಬನೇ. ಅಲ್ಲಿಗೂ ಇಲ್ಲಿಗೂ ಇವತ್ತು ನೋಡಿ, ಇಲ್ಲಿ ಗರುಣ ಕಟ್ಟಿದ ದಿವಸದಿಂದ ಮಾರಣಕಟ್ಟೆಯಲ್ಲಿ ಯಾವ ವಿಶೇಷ ಕಾರ್ಯನೂ ಆಗುವುದಿಲ್ಲ. ನಾಳೆ ಓಕಡೆ ಆಗಿ ಗರುಣು ಬಿಚ್ಚಿದ ಮೇಲೆ ಮಾರಣಕಟ್ಟೆಯಲ್ಲಿ ನಿಮಗೆ ರಂಗಪೂಜೆ, ವಿಶೇಷ ಪೂಜೆಗಳೆಲ್ಲ ಆಗ್ತವೆ. ಹಾಗಾಗಿ ಅಲ್ಲಿಗಿರುಗೂ ಇಲ್ಲಿಗೂ ಅವಿನಾಭಾವ ಸಂಬಂಧ ಇದೆ. ಈ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ. ಈಗ ಹೊಸ ಟ್ರಸ್ಟಿಗಳಾಗಿ ತೇರ್ಪಡಿದ್ದಾರೆ. ಈಗ ಅವರು ಒಂದು ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ದೇವರು ಅನುಗ್ರಹ ಮಾಡಲಿ, ತಾಯಿ ಮೂಕಾಂಬೆ ನಿಮಗೆಲ್ಲರಿಗೂ ಹರಿಸಲಿ ಅಂತ ನನ್ನ ಮಾತು ಮುಗಿಸ್ತೀನಿ.
ಮಾರ್ಚ್ ಹದಿನೈದರಂದು ಗಣಪತಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಶ್ರೀ ಕ್ಷೇತ್ರದ ವಾರ್ಷಿಕ ಉತ್ಸವಾಚರಣೆಯ ಅಂಗವಾಗಿ ಪ್ರತಿದಿನವೂ ವಿಶೇಷ ಉತ್ಸವಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾರ್ಚ್ ಹದಿನಾರರಂದು ಮಾಂಗಲ್ಯೋತ್ಸವ ಮಯೂರಾರೋಹಣೋತ್ಸವ, ಮಾರ್ಚ್ ಹದಿನೇಳರಂದು ಡೋಲಾರೋಹಣೋತ್ಸವ, ಮಾರ್ಚ್ ಹದಿನೆಂಟರಂದು ಪುಷ್ಪಮಂಟಪಾರೋಹಣೋತ್ಸವ, ಮಾರ್ಚ್ ಹತ್ತೊಂಬತ್ತರಂದು ವೃಷಭಾರೋಹಣೋತ್ಸವ, ಮಾರ್ಚ್ ಇಪ್ಪತ್ತರಂದು ಗಜಾರೋಹಣೋತ್ಸವ, ಮಾರ್ಚ್ ಇಪ್ಪತ್ತೊಂದರಂದು ಸಿಂಹಾರೋಹಣೋತ್ಸವಾಚರಣೆಗಳನ್ನು ನಡೆಸಲಾಗಿತ್ತು. ಭಾನುವಾರ ಓಕುಳಿ ಹಾಗೂ ಅವಭೃತ ಸ್ನಾನ, ಸೋಮವಾರ ಅಶ್ವರೋಹಣೋತ್ಸವ, ಧ್ವಜಾವರೋಹಣ ಮಹಾಪೂರ್ಣಾಹುತಿ, ಪೂರ್ಣಕುಂಭಾಭಿಷೇಕ ಹಾಗೂ ಅಂಕುರ ಪ್ರಸಾದ ವಿತರಣೆ ನಡೆಯಲಿದೆ.
ವಾರ್ಷಿಕವಾಗಿ ನಡೆಯುವಂಥ ಮಹಾರಥೋತ್ಸವವು ಶ್ರೀ ಕ್ಷೇತ್ರ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ತಾರೀಖು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ಪ್ರಾರಂಭ ಆಗಿ ಪ್ರತಿದಿನ ಎಲ್ಲ ರೀತಿಯ ವಿಧಿವಿಧಾನಗಳನ್ನು ತಂತ್ರಿಗಳ ಮುಖಾಂತರ ನೆರವೇರಿಸುವುದರೊಂದಿಗೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಇಂದು ರಥೋತ್ಸವ ನಡೆಯಲಿಕ್ಕಿದೆ. ಇದರ ಪ್ರಯುಕ್ತ ಬೆಳಿಗ್ಗೆ ಹನ್ನೊಂದುವರೆಗೆ ರಥಾರೋಹಣ ಆಗ್ತದೆ. ಸಾಯಂಕಾಲ ಐದು ಗಂಟೆಗೆ ರಥೋತ್ಸವ ವೈಭವದ ಮೆರವಣಿಗೆಯೊಂದಿಗೆ ರಥೋತ್ಸವ ನಡೀಲಿಕ್ಕಿದೆ. ಇದನ್ನು ಅತಿ ವಿಜೃಂಭಣೆಯಿಂದ ನಡೆಸುವ ಆಲೋಚನೆಯಿಂದ ನಾವು ನೂತನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಸೇರಿ ಸಾಕಷ್ಟು ಸಭೆಗಳನ್ನು ಮಾಡಿ ತಂತ್ರಿಗಳು, ಆಗಮಶಾಸ್ತ್ರ ಪಂಡಿತರು, ಸಾರ್ವಜನಿಕರು, ಅಧಿಕಾರಿಗಳು ಎಲ್ಲರೊಟ್ಟಿಗೆ ಸಭೆಗಳನ್ನು ನಡೆಸಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ದೇವಸ್ಥಾನದ ವಠಾರದಲ್ಲಿ ಶುಚಿ ಶುಚಿತ್ವದ ಬಗ್ಗೆ ಆದಷ್ಟು ನಿಗಾವಹಿಸಿ ಸರಿಪಡಿಸಿದ್ದೇವೆ. ಇನ್ನು ದೇವಸ್ಥಾನದ ಒಳಾಡಳಿತದಲ್ಲಿ ಸಾರ್ವಜನಿಕರಿಗೆ ಮತ್ತು ಭಕ್ತರಿಗೆ ಸರಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡೋದ್ರ ಮುಖಾಂತರ ದರ್ಶನದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಹಬ್ಬದ ಸಮಯದಲ್ಲಿ ಮಧ್ಯಾಹ್ನ ಮತ್ತು ಸಾಯಂಕಾಲದ ಊಟದ ವ್ಯವಸ್ಥೆ ಅಲ್ಲದೆ ಬೆಳಿಗ್ಗೆ ಭಕ್ತರಿಗೆ ಲಘು ಉಪಹಾರ ಕೊಡುವಂಥ ವ್ಯವಸ್ಥೆಗಳನ್ನು ಸಹ ಮಾಡಿದ್ದೇವೆ. ಇದೇ ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾಳಷ್ಟು ಅಚ್ಚುಕಟ್ಟಿನಿಂದ ಮಾಡುವಂಥ ವ್ಯವಸ್ಥೆಯನ್ನು ನಾವಿವತ್ತು ಮಾಡ್ತಾ ಇದ್ದೇವೆ. ನಾವು ಅಕ್ಟೋಬರ್ ನಾಲ್ಕರಂದು ನೂತನ ವ್ಯವಸ್ಥಾಪನಾ ಸಮಿತಿ ಅಧಿಕಾರಕ್ಕೆ ಬಂದ ನಂತರ ಬೇರೆ ಬೇರೆ ಯೋಜನೆಗಳನ್ನು ಹಾಕಿಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈಗ ನಾವೇನು ಹೇಳಲಿಕ್ಕೆ ಹೋಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಮಾಡುವ ಮುಖಾಂತರ ಇಡೀ ದೇಶದಿಂದ ಬರುವಂಥ ಭಕ್ತಾದಿಗಳು, ದೇಶ ವಿದೇಶಗಳಿಂದ ಬರುವಂಥ ಭಕ್ತಾದಿಗಳಿಗೆ ಅನುಕೂಲ ಕಲ್ಪಿಸಿಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಶ್ರೀ ಕ್ಷೇತ್ರ ಕೊಲ್ಲೂರಿನ ದೇವಿ ಮೂಕಾಂಬಿಕೆಯ ಮನ್ಮಹಾ ರಥೋತ್ಸವ ಇವತ್ತು ನಡೀತಾ ಇದೆ. ದೇವರ ನಂಬಿಕೆ ಅವರವ್ರಿಗೆ ಮನಸ್ಸಿಗೆ ಬಿಟ್ಟದ್ದು. ನಾವು ಇಲ್ಲಿ ಕಾಣ್ತಾ ಇರುವಂಥದ್ದು ಜೀವನದಲ್ಲಿ ಸೋತು ಸುಣ್ಣ ಆಗಿ ಬದುಕನ್ನೆಲ್ಲ ಕಳ್ಕೊಂಡು ತಾಯಿ ಹತ್ರ ಬಂದು ಕಣ್ಣೀರು ಹಾಕಿದವ ಮತ್ತೆ ಜೀವನದಲ್ಲಿ ತಾಯಿ ಅವಕಾಶ ಕೊಟ್ಟದ್ದನ್ನು ಸಾವಿರಾರು ಉದಾಹರಣೆ ನೋಡ್ತಾ ಇರ್ತೇವೆ. ಈಗಲೂ ಯಾರೋ ಪ್ರತಿ ತಿಂಗಳ ಬಂದು ಹೋಗೋರು, ವರ್ಷಕ್ಕೆ ಎರಡು ಸರ್ತಿ ಬಂದು ಹೋಗೋರು, ದೇಶ ವಿದೇಶದಿಂದ ಬಂದು ಹೋಗೋರು, ಯಾರನ್ನಾದರೂ ಒಂದೆರಡು ನಿಮಿಷ ಮಾತಾಡಿಸಿದ್ರೆ ಪರಿಸ್ಥಿತಿ ಎಲ್ಲಿದ್ದೆ ಮತ್ತು ದೇವಿ ಎಲ್ಲಿ ತಂದಿಟ್ಲು ಅಂತೇಳಿ ಹೇಳ್ಕೊಳ್ತಾರೆ. ಆ ಶಕ್ತಿ ಇರುವಂಥದ್ದು ಈ ಕ್ಷೇತ್ರದಲ್ಲಿ ದೇವಿಯ ಆಶೀರ್ವಾದದಲ್ಲಿ ಇದೆ. ನಾವೆಲ್ಲರೂ ಸಹಿತ ದೇವಿಯ ಒಂದು ದರ್ಶನಕ್ಕೋಸ್ಕರ ಹಾತೊರೆಯುವಂಥದ್ದು, ಇಲ್ಲಿಗೆ ಸಮಯ ಮಾಡ್ಕೊಂಡು ಬರುವಂಥದ್ದನ್ನು ನೋಡಿದ್ದೇವೆ. ಹಾಗಾಗಿ ಇವತ್ತಿನ ಜಾತ್ರೋತ್ಸವ ಅನ್ನುವಂಥದ್ದು ಬೇರೆ ಬೇರೆ ಊರುಗಳಿಂದೆಲ್ಲ ಬಂದಿದ್ದಾರೆ. ಎಲ್ಲರೂ ಬನ್ನಿ, ತಾಯಿಯ ದರ್ಶನ ತಗೊಳ್ಳಿ, ತಾಯಿಯ ಆಶೀರ್ವಾದ ತಗೊಳ್ಳಿ. ಜೀವನದ ಒಂದು ಸಾರ್ಥಕತೆಯನ್ನು ಅರ್ಥ ಮಾಡಿಕೊಳ್ಳುವಂಥ ಒಂದು ಜಾಗ ಇದು. ಹಾಗಾಗಿ ಎಲ್ರಿಗೂ ಜಾತ್ರೆಯ ಶುಭಾಶಯ ಮತ್ತು ದೇವಿಯ ದರ್ಶನ ಮಾಡಿ ಜಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಶ್ರೀ ಮೂಕಾಂಬಿಕಾ ಅಮ್ಮನವರ ವಾರ್ಷಿಕ ಜಾತ್ರೆಯು ಕಳೆದ ಹದಿನೈದು ತಾರೀಕಿನ ಪ್ರಾರಂಭವಾಗಿದ್ದು, ಈ ದಿನ ರಥೋತ್ಸವ ನಡೆಯಲಿದೆ. ಈ ರಥೋತ್ಸವಕ್ಕೆ ಹೊರ ರಾಜ್ಯದಿಂದಲೂ ಭಕ್ತಾದಿ ಆಗಮಿಸುತ್ತಿದ್ದು, ಭಕ್ತಾದಿಗಳ ಮೂಲಭೂತ ಸೌಕರ್ಯವಾದ ಸ್ವಚ್ಛತೆ, ಕುಡಿಯುವ ನೀರು, ಪ್ರತಿದಿನ ಅನ್ನದಾನ ಸೇವೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಹಾಗೂ ಈ ದಿನ ರಥೋತ್ಸವವನ್ನು ರಥೋತ್ಸವವು ಸುಗಮವಾಗಿ ನಡೆಯುವುದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಹಾಗೂ ನಾಳೆ ಅವಭೃತ ಓಕುಳಿ ಅವಭೃತ ಸ್ನಾನ ಆಗಿ ಸೋಮವಾರ ಮಧ್ಯಾಹ್ನ ಉತ್ಸವವು ಕೊನೆಗೊಳ್ಳಲಿದೆ.
ಮೂಕಾಂಬಿಕೆಯ ಎಲ್ಲ ಭಕ್ತರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಅಕ್ಟೋಬರ್ ನಾಲ್ಕರಿಂದ ಏನು ನಮ್ಮ ಈ ವ್ಯವಸ್ಥಾಪನಾ ಸಮಿತಿ ಜಾರಿ ಆಯಿತು, ಆವತ್ತಿನಿಂದ ನಾವು ಈ ಒಂದು ದೇವಸ್ಥಾನದಲ್ಲಿ ಒಂದು ಉತ್ತಮ ವ್ಯವಸ್ಥೆಯನ್ನು ಕಲ್ಪಿಸಿರಬೇಕು ಅನ್ನೋ ನಿಟ್ಟಿನಲ್ಲಿ ಅಧ್ಯಕ್ಷರು ಮತ್ತು ನಾವೆಲ್ಲ ಸದಸ್ಯರು ಕಾರ್ಯ ಮಾಡ್ತಾಯಿದ್ದೀವಿ. ಈಗ ನಾವು ಅಧ್ಯ ಅಧ್ಯಕ್ಷರು ಮತ್ತು ನಾವು ಈ ಅಧಿಕಾರ ಸ್ವೀಕಾರ ಆದ ನಂತರ ಪ್ರಪ್ರಥಮವಾಗಿ ಒಂದು ನವರಾತ್ರಿ ಉತ್ಸವವೂ ಆಯಿತು. ಈಗ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಾಗಿ ನಡೆಸಬೇಕಂತ ನಾವು ಭಾಳಷ್ಟು ಮುತುವರ್ಜಿಯಿಂದ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾರ್ಯಕ್ರಮವನ್ನು ಹದಿನೈದು ಹದಿನೈದನೇ ತಾರೀಕಿನಿಂದ ಇವತ್ತಿನವರೆಗೆ ನಡೆಸ್ಕೊಂಡು ಬಂದು ಇವತ್ತು ಮಹಾನ್ ರಥೋತ್ಸವ ನಡೀತಾ ಇದೆ. ನಾವು ವಿನಂತಿ ಮಾಡೋದು ಮಾಡೋದಿಷ್ಟೇ ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ವ್ಯವಸ್ಥಾಪನಾ ಸಮಿತಿಗೆ ದೇ ದೇವಾಲಯದ ಅರ್ಚಕ ವೃಂದದವರು, ಸಿಬ್ಬಂದಿ ವರ್ಗದವರು ಹಾಗೂ ಊರಿನ ಸಮಸ್ತ ಗ್ರಾಹಸ್ಥ ಗ್ರಾ ಗ್ರಾಮಸ್ಥರು ಸಹಕಾರವನ್ನು ಕೊಟ್ಟು ನಮ್ಮ ಅವಧಿಯಲ್ಲಿ ಉತ್ತಮ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ವಿನಂತಿಸ್ತೇವೆ. ಈಗಾಗಲೇ ನಮ್ಮ ಈ ವ್ಯವಸ್ಥಾಪನಾ ಸಮಿತಿ ಬಂದ ನಂತರ ತಮಗೆಲ್ಲ ಗೊತ್ತಿರುವ ಹಾಗೆ ಹೊಳೆಯ ಶುಚಿತ್ವ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕೊಲ್ಲೂರಿನ ಆದಷ್ಟು ಶುಚಿತ್ವವನ್ನು ಇಡಬೇಕನ್ನುವ ಕಾರ್ಯಕ್ರಮದಲ್ಲಿ ನಾವು ಇದು ಮಾಡಿದ್ದೀವಿ. ಎಲ್ಲ ವಿಷಯದಲ್ಲೂ ನಾವು ಅನು ಅನುಷ್ಠಾನಗೊಳಿಸಲಿಕ್ಕೆ ಎಲ್ಲ ಒಂದು ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವ ರೀತಿಯಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ದೇವಸ್ಥಾನದ ಅರ್ಚಕರು, ವ್ಯವಸ್ಥಾಪನಾ ಸಮಿತಿ ಎಲ್ಲ ತಯಾರಿದ್ದೀವಿ. ಹಾಗೆಯೇ ನಮಗೆ ಎಲ್ಲ ಅರ್ಚಕ ವೃಂದದವರು, ಸಿಬ್ಬಂದಿಗಳು ಮತ್ತು ಈ ಗ್ರಾಮಸ್ಥರು ನಮಗೆ ಸಹಕಾರ ನೀಡಿದಲ್ಲಿ ಈ ಮೂರು ವರ್ಷ ನಾವು ಚೆನ್ನಾಗಿ ಕೆಲಸ ಮಾಡಲಿಕ್ಕೆ, ಪುಣ್ಯ ಉತ್ತಮ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಅವಕಾಶವನ್ನು ಮಾಡಿಕೊಡ್ಬೇಕು ಹಾಗೂ ಸಹಕಾರವನ್ನು ಕೊಡಬೇಕಂತ ವಿನಂತಿಸ್ತಾ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಕರುಣಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶ್ರೀ ಕೊಲ್ಲೂರು ಮೂಕಾಂಬಿಕೆಯ ಇವತ್ತು ವಾರ್ಷಿಕ ಜಾತ್ರಾ ಮಹೋತ್ಸವ ನಡೀತಾ ಉಂಟು. ಸರ್ವ ಭಕ್ತರಿಗೂ ಕೂಡ ಶುಭವನ್ನು ಕೋರ್ತಾ, ಶುಭಾಶಯವನ್ನು ಕೋರ್ತಾ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ಹೊಸ ವ್ಯವಸ್ಥಾಪಕ ಸಮಿತಿ ಅಧಿಕಾರ ಸ್ವೀಕಾರ ನಂತರ ಯಾವ ರೀತಿ ದೇವಸ್ಥಾನದ ಅಭಿವೃದ್ಧಿ ಇರ್ಬೋದು, ಕ್ಷೇತ್ರದ ಆಚಾರ ವಿಚಾರಗಳಿರ್ಬೋದು, ಎಲ್ಲ ವಿಷಯಗಳಿಗೂ ಕೂಡ ನಾವು ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಹೊಸ ಹೊಸ ಯೋಜನೆಗಳೊಂದಿಗೆ ನಾವು ತಮ್ಮ ಸಭೆಗಳನ್ನು ಮಾಡ್ತಾ ಬಂದಿದ್ದೇವೆ.
ಯಾಕಂದರೆ ಈ ಹಿಂದಿನ ಪುರಾತನವಾದ ಕ್ಷೇತ್ರ, ಅಲ್ಲಿ ಆದ ಒಂದು ಅಚ್ಚು ಒಂದು ಕಟ್ಟುನಿಟ್ಟಿದೆ. ಅದನ್ನು ಆಚರಣೆ ಜೊತೆಗೆ ನಾವು ಈ ಹೊಸ ಅಭಿವೃದ್ಧಿ ಯೋಜನೆಗಳಿರ್ಬೋದು, ಕ್ಷೇತ್ರದ ಶುಚಿತ್ವ ಇರ್ಬೋದು, ಕ್ಷೇತ್ರದ ಬರುವ ಭಕ್ತಾದಿಗಳಿಗೆ ವ್ಯವಸ್ಥೆ ಕಲ್ಪಿಸುವ ಹೊಸ ಹೊಸ ಯೋಜನೆಗಳಿರ್ಬೋದು, ಇದರ ಬಗ್ಗೆ ನಾವು ಕಳೆದ ಎಲ್ಲ ಸಭೆಗಳಲ್ಲೂ ಚರ್ಚಿಸಿ ಹೊಸ ಕಾರ್ಯಕ್ರಮ ರೂಪಿಸ್ತಾ ಇದ್ದೇವೆ. ಈ ಬಾರಿಯ ಜಾತ್ರಾ ಮಹೋತ್ಸವವನ್ನು ನಾವು ಕಳೆದ ಹದಿನೈದರಿಂದ ಒಂದು ತಿಂಗಳ ಮೊದಲಿಂದಲೇ ಇದಕ್ಕೆ ಪೂರ್ವ ತಯಾರಿ ಮಾಡ್ತಾ ಇದ್ವಿ. ಸಭೆಯಲ್ಲಿ ಬಹಳಷ್ಟು ಕೆಲವು ಈಗ ನೋಡ್ತಾ ಇದ್ದೀರಿ, ಅಂದರೆ ಹೊಸ ಬರುವ ಭಕ್ತರಿಗೆ ಒಂದು ವ್ಯವಸ್ಥೆ ಜೊತೆಗೆ ಈ ಕ್ಷೇತ್ರದಲ್ಲಿ ಒಂದು ಅದ್ಧೂರಿಯಾಗಿ ಒಂದು ವಿಜೃಂಭಣೆಯಿಂದ ಜಾತ್ರೆ ನಡೆಸಬೇಕಾದ ಉದ್ದೇಶದಿಂದ ವಿದ್ಯುತ್ ದೀಪ ಇರ್ಬೋದು, ಅದೇ ಪುಷ್ಪಾಲಂಕಾರ ಇರ್ಬೋದು, ಬೇರೆ ಬೇರೆ ರೀತಿಯ ಅನ್ನ ಸಂತರ್ಪಣೆ ಇರ್ಬೋದು, ಅನ್ನದಾನ ಇರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಿ ನಾವು ಈ ಸಲ ಹೊಸ ಹೊಸ ಯೋಜನೆ ಹಾಕಿಕೊಂಡು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಾವು ಇಷ್ಟೇ ಹೇಳೋದು, ನಮ್ಮ ಅಧ್ಯಕ್ಷರ ಒಂದೇ ಉಂಟು, ಪ್ರತಿ ಸರಿ ಹೇಳ್ತಾರೆ, ಬರುವ ಭಕ್ತಾದಿಗಳಿಗೆ ವ್ಯವಸ್ಥೆಯನ್ನು ಕಲ್ಪಿ ಒಳ್ಳೆಯ ವ್ಯವಸ್ಥೆ ಕಲ್ಪಿಸುವುದು, ಧಾರ್ಮಿಕ ಕ್ಷೇತ್ರ ಬಂದಾಗ ಆ ಧಾರ್ಮಿಕ ಭಾವನೆಯನ್ನು ಹುಟ್ಟುವಂಥ ಹೊಸ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥದ್ದು. ಅದಕ್ಕೆಲ್ಲವೂ ನಾವು ಈಗ ಅಧ್ಯಕ್ಷರು ಏನು ಹೇಳಿದರೆ ಅದಕ್ಕೆ ನಾವು ಪೂರ್ಣ ಸಹಕಾರ ಕೊಟ್ಟು ಎಲ್ಲರೂ ನಮ್ಮ ವ್ಯವಸ್ಥೆ ಸದಸ್ಯರು ಕೊಡಿಸಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಮುಂದಗಳ ಈಗ ಇಲ್ಲಿ ದೇಶ ವಿದೇಶಗಳಿಂದ ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಭಕ್ತಾದಿಗಳಿಗೆ ಸೂಕ್ತವಾದ ಒಂದು ವಸತಿ ವ್ಯವಸ್ಥೆ ಇರ್ಬೋದು, ಅದೇ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಮುಂದೆ ಮಾಡ್ತೇವೆ ಅಂತಕ್ಕಂಥ ನಾವು ಈಗ ಭರವಸೆಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಮನ್ಕೊಂಡು ಮಾಡ್ಕೊ ಮಾಡ್ಕೊಂಡು ಹೋಗ್ತೇವೆ. ಎಲ್ಲ ಭಕ್ತಾದಿಗಳಿಗೆ ಮತ್ತೊಮ್ಮೆ ಈ ಕೊಲ್ಲೂರು ಮೂಕಾಂಬಿಕೆ ಮಹಾರ ಉತ್ಸವದ ಶುಭಾಶಯ ಕೊಡ್ತಾ ನನ್ನ ಮಾತು.
ಕೊಲ್ಲೂರು ಮಾತಾಯಿ ವಾರ್ಷಿಕೋತ್ಸವ ಒಂದು ಸಮಾರಂಭದ ಒಂದು ಪೂಜೆ, ವಿಶೇಷವಾಗಿ ಜಾತ್ರೋತ್ಸವ ನಡೆಯುವ ಸಂದರ್ಭದಲ್ಲಿ ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಆ ಈ ತಾಯಿಗೆ ಪೂಜೆಗೆ ಬರ್ತಾ ಇದ್ದೀನಿ. ಆದರೆ ಆ ತಾಯಿ ಅನುಗ್ರಹದಿಂದ ನಮಗೆಲ್ಲ, ನಮಗೆ ನಮ್ಮ ಕುಟುಂಬಕ್ಕೆ ಎಲ್ಲವೂ ಒಂದು ಒಳ್ಳೆಯದು ಮಾಡಿದೆ ಆ ತಾಯಿ ಅನುಗ್ರಹದಿಂದ. ಆದ್ದರಿಂದ ವಾರ್ಷಿಕೋತ್ಸವದಲ್ಲಿ ವರ್ಷಕ್ಕೆ ಎರಡು ಸಾರಿ ಜಾತ್ರೋತ್ಸವದಲ್ಲಿ ಒಂದು ಹೂವಿನ ಅಲಂಕಾರ ದೇವರಿಗೆ ಮತ್ತು ದೇವರ ಸುತ್ತ ಗುಡಿಯ ಗೋಪುರಗಳಿಗೆ ಎಲ್ಲ ಒಂದು ಅಲಂಕಾರವನ್ನು ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೂ ನವರಾತ್ರಿಯಲ್ಲೂ ಇದೇ ಥರ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಆ ತಾಯಿಯ ಅನುಗ್ರಹ ಒಂದಿದ್ದರೆ ನಾವು ಕೊನೆಯ ಇರುವ ಇರುವವರೆಗೂ ನಡೆಸ್ಕೊಂಡು ಹೋಗ್ತೇವೆ. ಮುಂದೂ ನಮ್ಮ ಕುಟುಂಬದವರು ನಡೆಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಇದೆ. ನಮ್ಮ ಎಲ್ಲ ಕುಟುಂಬದವ್ರಿಗೂ ತಾಯಿ ಅನುಗ್ರಹದಿಂದ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತದೆ. ಆ ತಾಯಿ ನೆಮ್ಮದಿಗೆ ಯಾರಿಗೂ ತೊಂದರೆ ಆಗಿಲ್ಲ, ಒಳ್ಳೆಯದಾಗ್ತದೆ. ಒಂದು ನಿಯಮ ಒಂದು ಇಟ್ಕೊಂಡು ತಾಯಿ ಅನುಗ್ರಹ ಒಂದು ಮಾಡಿಕೊಂಡು ತಾಯಿಗೆ ಪೂಜೆ ಮಾಡ್ಕೊಂಡು ಹೋದರೆ ನಮ್ಮ ಶ್ರಮದಿಂದ ಆ ತಾಯಿ ಅನುಗ್ರಹದಿಂದ ಎಲ್ಲವೂ ಅನುಕೂಲ ಆಗ್ತದೆ ಅಂತ ನನ್ನ ಒಂದು ನಂಬಿಕೆ ಆಗಿದೆ. ಆ ತಾಯಿಗೆ ಎಲ್ಲ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕೆ ಎಚ್ ವೆಂಕಟೇಶ್, ಕನ್ನಾಘಟ್ಟ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಕರುಣಾಕರನ್ ಬೇಕಲ್, ಕಾಸರಗೋಡು ಬೇಕಲಿಂದ ಬರೋದು. ಇಲ್ಲಿ ಅಬೌಟ್ ಒಂದು ಮೂವತ್ತು ವರ್ಷ ಆಗಿದೆ ಇಲ್ಲಿ ದರ್ಶನ ಮಾಡ್ಲಿಕ್ಕೆ ಬರ್ತೆ. ನನಗೆ ಭಾರಿ ಅನುಕೂಲ. ಇಲ್ಲಿ ಬಂದ ನಂತರ ಎಷ್ಟೋ ನಮಗೆ ಮುಂದೆ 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 ಆಗಿದೆ. ಅದಕ್ಕಾಗಿ ನಮಗೆ ಭಾರಿ ಇದು ಇಲ್ಲಿದ್ದು ತಾಯಿದು ದೊಡ್ಡ ಭಕ್ತ. ಇಲ್ಲಿ ಎಂತ ಇದ್ದರೆ ನಾನು ಬಂದು ಸೇವಾ ಮಾಡಿ ಹೋಗ್ತೆ ಅಷ್ಟೇ. ಧನ್ಯವಾದ.
ವ್ಯವಸ್ಥಾಪನಾ ಸಮಿತಿ ಸದಸ್ಯ ಹಾಗೂ ದೇಗುಲದ ಪ್ರಧಾನ ತಂತ್ರಿ ನಿತ್ಯಾನಂದ ಅಡಿಗ ಅವರ ನೇತೃತ್ವದಲ್ಲಿ ರಥೋತ್ಸವದ ಅಂಗವಾಗಿ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಗಿತ್ತು. ಮುಹೂರ್ತ ಬಲಿ, ಕ್ಷಿಪ್ರ ಬಲಿ ಹಾಗೂ ರಥ ಬಲಿಯ ಬಳಿಕ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷರ ವೇಳೆಗೆ ಜೋಡಿ ಉತ್ಸವ ಮೂರ್ತಿಗಳನ್ನು ಗರ್ಭಗುಡಿಯಿಂದ ಹೊರತಂದು ಸುತ್ತ ಪೌಳಿಯಲ್ಲಿ ಮೂರು ಸುತ್ತು ಉತ್ಸವ ನಡೆಸಿ, ಬಳಿಕ ಓಡು ಬಲಿ ಸೇವೆಗಾಗಿ ಸೌಪರ್ಣಿಕ ನದಿ ತೀರಕ್ಕೆ ಉತ್ಸವ ಮೂರ್ತಿಗಳನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಕೊಲ್ಲೂರಿನ ರಥೋತ್ಸವದ ಪರಂಪರೆಯಂತೆ ಗರ್ಭಗುಡಿಯಿಂದ ತರಲಾದ ಜೋಡಿ ಉತ್ಸವ ಮೂರ್ತಿಗಳನ್ನು ಬ್ರಹ್ಮರಥದಲ್ಲಿ ಕುಳ್ಳಿರಿಸಿ ರಥ ಪೂಜೆ ನಡೆಸಿದ ಬಳಿಕ ಸಾವಿರಾರು ಭಕ್ತರ ಜಯಘೋಷದ ನಡುವೆ ಬೀದಿ ಗಣಪತಿ ದೇವಸ್ಥಾನದವರೆಗೆ ರಥೋತ್ಸವ ನಡೆಸಲಾಯಿತು. ಸಂಜೆ ಐದು ಗಂಟೆಯ ಬಳಿಕ ಬ್ರಹ್ಮರಥದಲ್ಲಿ ದೇವರನ್ನು ಕೂರಿಸಿ ರಥಬೀದಿಯಲ್ಲಿ ಶಂಕರಾಶ್ರಮದವರೆಗೆ ಬ್ರಹ್ಮರಥ ಕೊಂಡೊಯ್ಯಲಾಯಿತು. ವಾರ್ಷಿಕ ಜಾತ್ರೆಯ ತೇರಿನ ವೈಭವಕ್ಕೆ ದೇಶ ವಿದೇಶದಿಂದ ಬಂದಿದ್ದ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಪರಂಪರೆಯಂತೆ ರಥಬೀದಿಯ ಸಂಭ್ರಮದ ಉತ್ಸವಾಚರಣೆಯ ಬಳಿಕ ಶ್ರೀ ದೇವರನ್ನು ರಥದಿಂದ ಇಳಿಸಿ ದೇವಸ್ಥಾನದ ಒಳಗೆ ಕೊಂಡೊಯ್ಯಲಾಯಿತು. ದೇವಸ್ಥಾನದ ಖುತ್ವೀಜರಾದ ಶ್ರೀಧರ ಅಡಿಗ, ಕೆ ಎನ್ ಗೋವಿಂದ ಅಡಿಗ, ರಾಮಚಂದ್ರ ಅಡಿಗ, ಸುಬ್ರಹ್ಮಣ್ಯ ಅಡಿಗ, ವಿಘ್ನೇಶ್ ಅಡಿಗ್, ಗಜಾನನ ಜೋಯಿಸ್, ಸುದರ್ಶನ್ ಜೋಯಿಸ್, ಕಾಳಿದಾಸ ಭಟ್, ಸುರೇಶ್ ಭಟ್, ಶಿವಾನಂದ ಜೋಯಿಸ್, ಅಶ್ವಿನ್ ಭಟ್ ದಳಿ ಇದ್ದರು. ಸಂಜೆ ನಡೆದ ವೈಭವದ ರಥೋತ್ಸವದಲ್ಲಿ ಚೆಂಡೆ ವಾದನ, ತಟ್ಟಿರಾಯ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ತಂಡಗಳು ಭಾಗವಹಿಸಿದ್ದವು. ದೇವಸ್ಥಾನದ ಹೊರ ಹಾಗೂ ಒಳಾವರಣವನ್ನು ಹೂವು ಹಾಗೂ ಹಣ್ಣುಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು.